ಅಲ್ಲೊಂದು ಹುಲ್ಲ ಹುಲ್ಲು ಬೆಳೆದಿತ್ತು. ಹುಲ್ಲಿನ ಮೇಲೊಂದು ಇಬ್ಬನಿ ಕುಂತಿತ್ತು. ಸೂರ್ಯೋದಯ ಆಗಿಲ್ಲ, ಅರುಣೋದಯ ಆಗಿತ್ತು. ಆ ಕೆಂಪಗಿರುವಂಥ ರವಿಯ ರಶ್ಮಿ ಆ ಹುಲ್ಲಿನ ಮೇಲಿರುವ ಇಬ್ಬನಿಯ ಹನಿಯ ಮ್ಯಾಲ ಬಿದ್ದಿತ್ತಲ್ಲ, ಆ ಹುಲ್ಲಿನ ಮೇಲಿರುವ ಇಬ್ಬನಿ ಹನಿ ಮುತ್ತು ಹೊಳೆದಂಗೆ ಹೊಳಿತಿತ್ತು. ಒಂದು ಕ್ಷಣ ನೋಡುವ ನೋಡುಗನಿಗೆ ಅದು ಮುತ್ತ ಅಂತ ಅನ್ನಿಸ್ತಿತ್ತದು. ಹಿಂಗ ನೋಡು ನೋಡುದ್ರೊಳಗನ ಗಾಳಿ ಬೀಸ್ತು. ಯಾವುದಕ್ಕೆ ಮುತ್ತು ಹೊಳೆದಂಗೆ ಹೊಳಿತಿತ್ತಲ್ಲ, ಗಾಳಿ ಬೀಸಿದ ತಕ್ಷಣ ಒಂದು ಕ್ಷಣ ಮಣ್ಣಲ್ಲಿ ಮಣ್ಣಾಗಿ ಹೋಯ್ತಷ್ಟೆ. ಇದನ್ನು ನೋಡಿರುವಂಥ ಸಂತನಿಗೆ ಅನಿಸ್ತಲ್ಲ, ಜೀವನವೂ ಇಷ್ಟೇ ಇದು. ಈ ದೇಹವೆನ್ನುವಂಥ ಒಂದು ಹುಲ್ಲಿನ ಪತ್ರದೆಲೆಯ ಮೇಲೆ ಒಂದು ಜೀವ ಹನಿ, ಜೀವ ಬಿಂದು ಕುಂತೈತಿ. ಯಾವಾಗ ಕಾಲನ ಗಾಳಿ ಬೀಸ್ತು ಅಂದ್ರ ಜೀವ ಬಿಂದು ನೆಲಕ್ಕೆ ಬೀಳ್ತೈತಿ, ದೇಹವೆನ್ನುವ ಹುಲ್ಲು ಸಹಿತ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೈತಿ. ಮಿಥ್ಯದ ದರ್ಶನ ಆಗಿತ್ತು, ಅಲ್ಲೇ ಸತ್ಯದ ಸಾಕ್ಷಾತ್ಕಾರ ಆಗಿತ್ತು ಸಂತನಿಗೆ. ಒಂದು ಕ್ಷಣದಲ್ಲಿ ಸತ್ಯದ ಸಾಕ್ಷಾತ್ಕಾರ ಆಗಿತ್ತು. ನಲಿನಿ ದಲಗತ ಜಲಮತಿ ತರಲಂ ತದ್ವತ್ ಜೀವಿತ ಮತಿಶಯ ಚಪಲಂ ವಿದ್ಯೆ ವ್ಯಾಧ್ಯಭಿಮಾನಗ್ರಹಸ್ಥಂ ಶೋಕಂ ಲೋಕಂ ಶೋಕ ಹತಂಚ ಸಮಸ್ತಂ. ಇದು ಸುಮ್ಮನೆ ಜೀವನ ಅಂದ್ರೆ ಮತ್ತೇನಲ್ಲ, ಒಂದು ಹುಲ್ಲಿನ ಕಡ್ಡಿಯ ಎಲೆಯ ಮೇಲೆ ಕುಳಿತ ಒಂದು ಇಬ್ಬನಿಯ ಹನಿ ಅಷ್ಟೆ. ಯಾವಾಗ ಕಾಲನ ಗಾಳಿ ಗಾಳಿ ಬೀಸಿದಾಗ ಹೆಂಗ ಇಬ್ಬನಿಯ ಹನಿ ಉದುರಿ ಹೋಗಿ ಬಿಡ್ತೈತಿ, ಹಂಗ ಸಾವಿನ ಗಾಳಿ ಬೀಸಿದಾಗ ಜೀವ ಎನ್ನುವ ಇಬ್ಬನಿಯ ಹನಿ ಉದುರೇ ಬಿಡ್ತೈತಲ್ಲ ಅಷ್ಟೆ. ಇದು ಸತ್ಯದ ಸಾಕ್ಷಾತ್ಕಾರ. ಈ ಜೀವನ ನಾವು ಅನ್ಕೊಂಡಾಗ ನಡೆಯುವುದಿಲ್ಲ. ಇದು ಕಷ್ಟಗಳ ಸರಮಾಲೆ, ದುಃಖಗಳ ಸರಮಾಲೆ, ವಿದ್ಯೆ ವ್ಯಾಧ್ಯಭಿಮಾನ ಗ್ರಹಸ್ಥ. ಇಲ್ಲಿ ಆದಿ ದುಃಖಗಳು, ವ್ಯಾಧಿ ದುಃಖಗಳು, ಶರೀರದ ದುಃಖಗಳು, ಒಂದೇ ಎರಡೇ ಎಷ್ಟು ಕಷ್ಟಗಳು ಮನುಷ್ಯನಿಗೆ. ಯಾರ ಜೀವನದಲ್ಲಿ ಕಷ್ಟಗಳು ಬಂದಿಲ್ಲ ಹೇಳಿ? ಇಂಥವ್ರ ಜೀವನದಲ್ಲಿ ಕಷ್ಟಗಳಿಲ್ಲ ಅಂತಿಲ್ಲ, ಎಲ್ಲರ ಜೀವನದಲ್ಲಿ ಕಷ್ಟಗಳು ಬಂದು ಹೋಗ್ಯಾವ. ಹೂವಿನ ಜೊತೆ ಹೆಂಗ ಮುಳ್ಳದ ಹಂಗ ಜೀವನದ ಸಂತೋಷದ ಜೊತೆ ಕಷ್ಟಗಳು ಬಂದಾವ. ಮಾಡುವುದಿಷ್ಟೇ, ಹೂವನ್ನು ಅರಿಯುವುದು, ಮುಳ್ಳನ್ನು ಮರೆಯುವುದು, ಇದೇ ಜೀವನದ ಸಾಕ್ಷಾತ್ಕಾರ. ಮತ್ತೇನಿದೆ ಹೇಳಿ? ಹೂವನ್ನು ಅರಿಬೇಕು, ಮುಳ್ಳನ್ನು ಮರಿಬೇಕು ಮನುಷ್ಯ. ಯಾರ ಜೀವನದಲ್ಲಿ ಕಷ್ಟಗಳು ಬಂದಿಲ್ಲ ಹೇಳಿ?
ಒಬ್ಬ ಗುರುಗಳ ಹತ್ರ ಬಂದ, ಮಠಕ್ಕೆ ಬಂದು ಅಂದ, ಯಪ್ಪ ಭಾಳ ತ್ರಾಸಾಗೈತಪ್ಪ, ಭಾಳ ಕಷ್ಟದಾವ, ಭಾಳ ತ್ರಾಸಾಗೈತೆ ನಮಗೆ ಅಂದ. ಅವ್ರು ಗುರುಗಳಂದರು, ನಮ್ಮದು ಭಾಳ ತ್ರಾಸಾಗೈತಪ್ಪ ಅಂದ್ರು ಅವ್ರು. ಯಪ್ಪ ನಿಮ್ಮದೇನು ತ್ರಾಸ? ನಿಮ್ಮದು ಕೇಳಿ ಕೇಳಿ ನಮಗೆ ತ್ರಾಸಾಗೈತೆ ಅಷ್ಟೆ. ನಿಮ್ಮದೇನು ಮುಗಿಸಿರೇನು ಎಂದರೆ ಒಬ್ಬನರ ಮಠಕ್ಕೆ ಯಪ್ಪ ಆರಾಮದಿನಂತ ಬಂದವರು ಸುದ್ದಿ, ನಿಮ್ಮದು ಕೇಳಿ ಕೇಳಿ ನಮ್ಮದ ಮುಗ್ದೈತೆ ಸಂತೆ. ಅವ ಅಂತಾನ ಶಿಷ್ಯ, ಗುರುಗಳೇ ಹೇಗೆ ಮಾಡೋದು, ಕಷ್ಟಗಳಂತೂ ಬರ್ತಾವಲ್ಲ. ಗುರು ಪ್ರೀತಿಯಿಂದ ಕೂಡಿಸಿಕೊಂಡು ಸದ್ಬೋಧೆ ಮಾಡ್ತಾನೆ. ಚಿಂತಿಸದಿರು ಸುಖ ದುಃಖ ದೆಡೆಯೊಳು ನಿಂತು ತಿಳಿದ ಬಳಿ ಕೆಲ ಜೀವನೇ. ಒಂದು ಸ್ವಲ್ಪ ನೀ ನಿಂತ ಜಗನ ಅದು ಸುಖ ದುಃಖಗಳ ಮಿಶ್ರಣದ ಪಾದಗಟ್ಟಿಯೊಳಗೆ ನಿಂತೈತಿ ನಿನ್ನ ತೇರ್. ವಿಚಾರ ಮಾಡಕ್ಕೆ ಹೋಗಬೇಡ, ಬಹಳ ಚಿಂತೆ ಮಾಡಕ್ಕೆ ಹೋಗಬೇಡ, ಮತ್ತು ಹಿಂಗೂ ತಿಳ್ಕೊಬೇಡ ಜಗತ್ತಿನೊಳಗೆ ನನಗೊಬ್ಬನಿಗೆ ಕಷ್ಟ ಬಂದಾವಂತ ತಿಳ್ಕೊಬೇಡ. ಜಗತ್ತಿನೊಳಗೆ ಯಾರ್ಯಾರು ಹುಟ್ಟ್ಯಾರ ಇಬ್ಬರಿಗೆ ಅಷ್ಟ ಬಂದಿಲ್ಲ ಇಲ್ಲಿ ಕಷ್ಟ, ಎಲ್ಲರಿಗೆ ಬಂದವ, ಇಬ್ಬರಿಗೆ ಬಂದಿಲ್ಲ. ಯಾರಿಗೆ ಬಂದಿಲ್ಲ ಅಂದ್ರೆ ಒಬ್ಬ ಇನ್ನೂ ಹುಟ್ಟೇ ಇಲ್ಲ, ಇನ್ನೊಬ್ಬ ಸತ್ತಾನ, ಇವ್ರಿಬ್ಬರಿಗೆ ಬಿಟ್ಟು ಉಳ್ದವ್ರಿಗೆಲ್ಲರಿಗೆ ಬಂದವ ಅಷ್ಟೆ. ಕಷ್ಟಗಳಿಲ್ಲದವ್ರು ಯಾರದಾರ ಹೇಳು? ಒಂದು ಕ್ಷಣ ಸ್ವಲ್ಪ ಹಿಂದೆ ನೋಡು. ಏನು ಶ್ರೀರಾಮಚಂದ್ರ ಜನಕ ಮಹಾರಾಜನ ಮಗಳು ಸೀತಾದೇವಿಯನ್ನು ತಗೊಂಡು ಬಂದ. ಪಾಪ ಎಷ್ಟು ಪ್ರಯತ್ನ ಮಾಡಿ ಆಕೆಯನ್ನು ಪಡ್ಕೊಂಡು ಬಂದ. ಮದುವೆ ಆತು, ಬಂದ ದಿವಸನ ವನವಾಸಕ್ಕೆ ಹೊಂಟ್ರ ಪಾಪ. ಏನು ಶ್ರೀರಾಮಚಂದ್ರನ ಸಂದಿಗ್ಧತೆ. ತಂದೆ ನೀನು ವನವಾಸಕ್ಕೆ ಹೋಗಬೇಕು ಅಂತ ಹೇಳ್ತಾನೆ. ಏನು ತಂದೆಯ ಮಾತನ್ನು ಧಿಕ್ಕರಿಸಿ ನಾನು ಹೊಸದಾಗಿ ಮದುವೆಯಾಗೇನಿ, ನನಗೆ ವನವಾಸಕ್ಕೆ ಹೋಗುವುದಾಗುವುದಿಲ್ಲ ಅಂತ ಹೇಳಿದ್ರೆ ಪಿತೃವಾಕ್ಯ ಪರಿಪಾಲನೆ ಮಾಡಲು ಅಥವಾ ಮುಗ್ಧ ಹೆಂಡತಿಯನ್ನು ಕರೆದುಕೊಂಡು ಬಂದು ಆಕೆಗೆ ವನವಾಸಕ್ಕೆ ಕರೆದುಕೊಂಡು ಹೋಗುವ ಕಠಿಣ ಹೃದಯದ ಪತಿಯಾಗಲು? ಈ ಸಂದಿಗ್ಧತೆ ನೋಡಿ ನೀವು. ಪಾಪ ಮದುವೆ ಆದ ದಿವಸನ ವನವಾಸಕ್ಕೆ ಹೋಗೋದು ನಮಗೆ ಯಾರಿಗಾರ ಇಂಥದ್ದು ಬಂದೈತೇನೆ? ಸಿಮ್ಲಾಕ, ಡಾರ್ಜಿಲಿಂಗ್, ಅಮೇರಿಕಾಕ್ಕೆ ಹೋಗ್ಯಾರ, ವನವಾಸಕ್ಕೆ ಯಾರು ಹೋಗ್ಯಾರನು ಮದುವೆ ಆದ ದಿವಸ? ಏನ ಅವಾಗಿ ನಂಗೆ ಈಗ ನಂಗೆ ಹೌದು ಬಿಡಪ್ಪ ಹೋಗ್ಯಾರ ವನವಾಸಕ್ಕೆ, ಎಲ್ಲೆದಿರಿ ಒಂದು ವಿಡಿಯೋ ಕಾಲರ ಮಾಡ್ರಿ, ಒಂದು ವ್ಯಾಟ್ಸಪ್ ಹಾಕ್ರಿ ಫೋಟೋ ಅಂತ ಅನ್ನೋದೈತೆ. ಏನು ಪಟ್ನ ಅಡುಗೆ ಮಾಡಿಕೊಂಡು ಉಣ್ಣಾಕ ಏನು ಕುಕ್ಕರ ಮಿಕ್ಸರ ತೆಗೆದಿಡಕ್ಕೆ ಫ್ರಿಜ್ಜ, ಏನೂ ಇಲ್ಲ, ಬರಿಗಾಲಲ್ಲಿ ಹೊರಟಳು. ಅವ ಅಂತಾನ, ರಾಮನೇ ಇಲ್ಲೇ ಇರು. ಮಂದೆಲ್ಲ ಹೇಳಿದ್ರೆ ಹಿರಿಯರು, ನೀವು ಹೋಗೋದು ಹೋಗಬೇಡ, ಸಣ್ಣಕ್ಕೆದಿ ಇಲ್ಲೇ ಇರು, ಅಯೋಧ್ಯೆಯೊಳಗೆ ಆರಾಮಿರು, ರಾಮ ಹೋಗಿ ಬರ್ತಾನ ಅಂದ್ರೆ ಸಣ್ಣ ಹುಡುಗಿ ಸೀತಾ ಅಂತಾಳ, ರಾಮನಿಲ್ಲದ ಅಯೋಧ್ಯ ಅದು ನನಗೆ ಅಯೋಧ್ಯ ಅಲ್ಲ, ಯತ್ರ ರಾಮಃ ತತ್ರ ಅಯೋಧ್ಯ, ಎಲ್ಲಿ ರಾಮನಿರುವನೋ ಅದು ಅಯೋಧ್ಯ ನನಗ. ಏನು ಬದುಕಿದ ರೀತಿ ಅಷ್ಟು ಸುಂದರ. ಏನು ಹರಿಶ್ಚಂದ್ರ ಮಹಾರಾಜ ಇದ್ದ, ನೀವೆಲ್ಲ ಕೇಳಿರಲಿ ಎಷ್ಟು ಕಷ್ಟ ಬಂತಾತನೇ. ಹರಿಶ್ಚಂದ್ರ ಮಹಾರಾಜನಿಗೆ ಎಂಥ ಕಷ್ಟ ಬಂತು. ಅವ ಎಷ್ಟು ದೈವಿ ಪುರುಷ ಅಂದ್ರ ಅಯೋಧ್ಯೆ ನಗರದಿಂದ ಹಿಂಗೆ ಹೊರಟ್ರ ರಾಘವಾಂಕ ಬರಿತನ, ಹರಿಶ್ಚಂದ್ರ ಹಿಂಗ ಊರಾಗ ಹೊಂಟ್ರ ಪುರದ ಪುಣ್ಯಂ ಪುರುಷ ರೂಪಿಂದೆ ಹೋಗುತ್ತಿದೆ. ಹರಿಶ್ಚಂದ್ರ ಹೆಜ್ಜೆಯನ್ನು ಹಾಕಿ ಊರೊಳಗೆ ಹೊಂಟ್ರ ಊರಿನ ಜನ ಅಂತಿದ್ರಂತ, ಪುರದ ಪುಣ್ಯವೇ ಊರಿನ ಪುರದ ಪುಣ್ಯ ಹರಿಶ್ಚಂದ್ರನ ಮುಖಾಂತರ ಕಾಡಿಗೆ ಹೊಂಟೈತಿ ಅಂತ ಊರನ ಮಂದಿ ಅಂತಿದ್ರ. ನಾವು ಹೊಂಟ್ರ ಪಾಪ ಹೊಂಟೈತಿ ನೋಡು ಊರು ಬಿಟ್ಟಂತಾರ. ಹರಿಶ್ಚಂದ್ರ ಹೊಂಟ್ರ ಪುರದ ಪುಣ್ಯ ಹೊಂಟೈತಿ, ಊರಿನ ಪುಣ್ಯ ಹೊಂಟೈತಿ ಅಂತ ಅನ್ಬೇಕಾದ್ರ ಹರಿಶ್ಚಂದ್ರನ ವ್ಯಕ್ತಿತ್ವ ಹೇಗಿರಬೇಡ. ಅವನಿಗೆಂಥದ್ದು ಬಂತು ಹೇಳಿ. ಸುಡುಗಾಡ ಕಾಯಕತ್ತಾನ, ಹೆಂಡತಿ ಚಂದ್ರಮತಿ ಮಗ ಲೋಹಿತಾಶ್ವನ ಹೆಣವನ್ನು ಹಿಡ್ಕೊಂಡು ಬಂದಾಳ. ತಾನು ಸುಡುಗಾಡ ಕಾಯ್ಲಿಕ್ಕ ವೀರಬಾಹು ರಾಜನ ಹತ್ರ ಕಾವಲುಗಾರನಾಗಿ ಸ್ಮಶಾನ ಕಾಯಕತ್ತಾನ. ಹೆಂಡತಿ ಬಂದಾಳ, ಮಗನ ಶವ ಹಿಡ್ಕೊಂಡು ಬಂದಾಳ. ಮಗನ ಶವ ಸುಡಾಕ ಅನುಮತಿ ಕೊಡು ಅಂತ ಹೇಳ್ತಾಳ. ನೀನು ಕರ ಸುಂಕ ಟ್ಯಾಕ್ಸ್ ಕಟ್ಟಲಾರ್ದೆ ಇಲ್ಲಿ ಮಣ್ಣು ಮಾಡ್ಲಿಕ್ಕಾಗೋದಿಲ್ಲ ಅಂತ ಹೆಂಡತಿಗೆ ಹೇಳ್ತಾನೆ. ಹೆಂಡತಿ ಅಂತ ಗೊತ್ತೈತಿ, ನಿನ್ನ ಮಗ. ಚಂದ್ರಮತಿ ಅಂತಳ, ನಿನ್ನ ಮಗ ಲೋಹಿತಾಶ್ವ ಇವನು ನೋಡು, ಇರಬಹುದು, ಸತ್ಯದ ದಾರಿ ಬಿಡುವುದು ಕಷ್ಟ. ಏನು ಸತ್ಯ ಹರಿಶ್ಚಂದ್ರನ ಪರಿಸ್ಥಿತಿ ಆಗಿರಬಹುದು ನೋಡು. ಮಗನ ಹೆಣವನ್ನು ನೋಡಿ ಒಂದು ದಿವಸ ಮಗನ ಮೋಹಕ್ಕೆ ಭ್ರಾಂತಿಯಿಂದ ಮೋಹಿತನಾಗಿ ಒಂದು ವೇಳೆ ಸುಡ್ಲಿಕ್ಕೆ ಅಪ್ಪಣೆ ಕೊಟ್ರ ಮಗನ ಮೋಹಕ್ಕೆ ಬಿದ್ದ ಸತ್ಯ ಹರಿಶ್ಚಂದ್ರ ತನ್ನ ವೃತವನ್ನೇ ಕೆಡಿಸಿಕೊಂಡ ಅಂತ ಲೋಕದ ಅಪವಾದ ಪಡೆಯಲು, ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನ ಹೆಣವನ್ನೂ ಸುಡದಂಥ ಅಸಹಾಯಕ ತಂದೆಯೆಂದು ಲೋಕದ ಅಪವಾದ ಪಡೆಯಲು. ಏನು ನಮಗೆಂಥ ಕಷ್ಟ ಬಂದವ ನಮ್ಮೇರೆ. ನಮಗ್ ಗೊತ್ತಿರ್ಬೇಕಲ್ಲ, ಜಗತ್ತಿನಲ್ಲಿ ನಾವೇನು ತಿಳ್ಕೊಂಡಿವಿ, ನಮ್ಮುವ ಕಷ್ಟ ಬಾಳದವ ಅಂತ ತಿಳ್ಕೊಂಡಿವಿ. ಒಂದು ಒಂದು ಕ್ಷಣ ಹಿಂಗೆ ಕಣ್ಣರಳಿಸಿ ನೋಡ್ರಿ ಒಂದ್ಸಲ. ಎಷ್ಟೋ ಜನ ತಾಯಂದಿರಂತಾರಿಲ್ಲ ನಮ್ಮ ಹತ್ರ ಮನ್ಯಾಗ, ಏನ್ರಿ ನಮ್ಮ ಮನ್ಯಾಗ ನನಗೆ ಯಾರೂ ಸೇರವಲ್ರು ಅಂತ. ಒಂದು ಕ್ಷಣ ಹೊರ ಜಗತ್ತನ್ನು ನೋಡಿ ಒಬ್ಬ ಕುಡುಕ ಗಂಡನನ್ನ ಕಟ್ಟಿಕೊಂಡ ತಾಯಿ, ಅವ ರಾತ್ರಿ ಬಂದು ಕುಡಿದು ಬಡಿತಾನ, ಬೆಳಿಗ್ಗೆ ಮತ್ತೆ ರೊಕ್ಕ ಇಸ್ಕೊಂಡು ಹೋಗ್ತಾನ.
ತಾನು ಮಂದಿ ಮನೆಯಲ್ಲಿ ಕಸ ಮುಸುರಿ ಮಾಡಿ ತನ್ನ ತಾಳಿಯನ್ನು ಒತ್ತಿ ಇಟ್ಟು ಮಕ್ಕಳನ್ನು ಓದಿಸಬೇಕೆಂದು ಭರವಸೆಯನ್ನೇ ಕಳೆದುಕೊಳ್ಳದ ಆ ತಾಯಿಯನ್ನೊಮ್ಮೆ ನೋಡಬೇಕಲ್ಲ ನಾವು. ಎಷ್ಟು ಜನ ಗಂಡನನ್ನು ಕಳೆದುಕೊಂಡಂಥ ತಾಯಂದಿರು ಅಣ್ಣ ತಮ್ಮರ ಪ್ರೀತಿಯಿಂದ ದೂರಾಗಿ ಮುದುಕಿ ತಾಯಿಯನ್ನು ಕಟ್ಟಿಕೊಂಡು ಎಲ್ಲೋ ಒಂದು ಚಪ್ಪರದೊಳಗ ಎಲ್ಲೋ ಎರಡು ತಗಡ ಹಾಕ್ಕೊಂಡು ಬದುಕುವಂಥವ್ರನ್ನು ನಾವು ನೋಡಬೇಕಲ್ಲ. ನಮಗೆ ಮನಿ ಮುಂದೆ ಸ್ಕೂಲ್ ಬಸ್ ಬರ್ತೈತಿ, ಮನೆಯಿಂದ ಸ್ಕೂಲ್ ಬಸ್ ಬಂದು ಕರ್ಕೊಂಡು ಹೋಗ್ತೈತಿ. ನಾವು ಓದಿದ್ದು ನೆನಪುಳಿದಿಲ್ಲ, ನಮಗೆ ಭಾಳ ತ್ರಾಸ ಐತಿ ಅಂತ ನಾವು ಮಕ್ಕಳು ಒಂದು ಕಡೆ ನಾಲ್ಕು ಐದು ಕಿಲೋಮೀಟರ್ ಪಾದರಕ್ಷೆಗಳು ಇಲ್ಲದೆ ನಡೆದುಕೊಂಡು ಹೋಗಿ ಎಷ್ಟೋ ಜನ I A S ಆಫೀಸರದ ಉದಾಹರಣೆಗಳದಾವಲ್ಲ, ಆ ಮಕ್ಕಳ ಕಷ್ಟವನ್ನು ಒಂದು ಕ್ಷಣ ನೋಡಬೇಕಲ್ಲ ನಾವು. ನಾನಂತೀನಿ, ಒಂದು ದಿವಸ ಟೇಬಲ್ ಮ್ಯಾಲೆ ಇಡ್ಲಿ ಮಾಡ್ಯಾರ, ಸಾಂಬಾರು ಮಾಡ್ಯಾರ, ಎಲ್ಲ ಚಲೋ ಚಲೋದ್ ನಾಲ್ಕೈದು ನಮೂನಿ ಉಪ್ಪಿಟ್ಟು ಮಾಡಿಟ್ಟಾರ, ಆದರೂ ಊಟ ಸೇರುವಲ್ದು, ನನಗೆ ಅಡಿಗೆ ರುಚಿ ಬರುವಲ್ದು ನೀ ಮಾಡಿದ್ದಂತೂ ಒಮ್ಮೆ ಅಂತೀನಿ. ಒಂದು ಕ್ಷಣ ಹೊರಗೆ ನೋಡು, ಎಷ್ಟೋ ಬೀದಿಯಲ್ಲಿಯ ಮಕ್ಕಳು ಇನ್ನೊಬ್ಬರ ಮನೆಯ ತಂಗಳ ಅಡಿಗೆಯನ್ನು ತಿಂದು ಬೆಳಿಗ್ಗೆ ಬದುಕುವುದನ್ನು ನೋಡು. ಅವರ ಕಷ್ಟಕ್ಕಿಂತ ನಮ್ಮ ಕಷ್ಟ ಹೆಚ್ಚೈತೆ. ಒಂದು ಕ್ಷಣ ರೈತನ ಮುಖವನ್ನು ನೋಡು, ಮ್ಯಾಲ ನೋಡ್ಯಾನ ಮುಗಿಲಿನೊಳಗ ಮಳೆ ಇಲ್ಲ, ಮುಗಿಲ ಮೇಲೆ ಮಳೆ ಇಲ್ಲ, ಭೂಮಿಯ ಮೇಲೆ ಬೆಳೆ ಇಲ್ಲ, ಬೆಳೆದ ಬೆಳೆಗೆ ಬೆಲೆ ಇಲ್ಲ. ಮ್ಯಾಲ ಮಳೆ ಇಲ್ಲ, ಹೊಲದಾಗ ಬೆಳೆ ಇಲ್ಲ, ಬೆಳೆದ ಬೆಳೆಗೆ ಬೆಲೆ ಇಲ್ಲ, ಆದರೂ ಅವನ ಮುಖದ ಮೇಲಿನ ಕಳೆ ಹೋಗಿಲ್ಲಲ್ಲ, ಭೂಮಿ ತಾಯಿ ಕೊಡ್ತಾಳನ್ನೋ ಭರವಸೆಯೊಂದಿಗೆ ಬದುಕ್ತಾನಲ್ಲ. ನಿನಗೆ ತಿಂಗಳ ಸಂಬಳ ಬರ್ತೈತಿ, ಏನು ಮಳೆ ಬಂದರೂ ಅಷ್ಟೇ ಬಿಟ್ಟರು ಅಷ್ಟೇ, ಟೇಬಲ್ ಮ್ಯಾಲೂ ಬರ್ತೈತಿ, ಟೇಬಲ್ ಬುಡಕೂ ಬರ್ತೈತಿ, ಎಷ್ಟು ಬಂದರೂ ನನಗೆ ತ್ರಾಸ ಐತಂತಿ ಏನೂ ಇಲ್ಲಾರ್ದೆ ರೈತನ ನಮ್ಮ ನೋಡು. ನೋಡಿ ಬದುಕಬೇಕು ಮನುಷ್ಯ. ಜಗತ್ತಿನೊಳಗೆ ಎಷ್ಟು ಮಂದಿ ಎಷ್ಟು ಕಷ್ಟದೊಳಗೆ ಅದಾರಲ್ಲ, ಅವ್ರ ಜೀವನವನ್ನು ನೋಡೋ ಒಂದು ಕ್ಷಣ. ನೀ ಬರೇ ನಂದ ನೋಡಿಕೊಂಡು ನನ್ನಷ್ಟು ಕಷ್ಟ ಯಾರಿಗಿಲ್ಲ ಅನ್ನಬೇಡ. ಒಂದು ಕ್ಷಣ ನೋಡಲ್ಲಿ ಎಷ್ಟು ಜನ ಎಷ್ಟು ಕಷ್ಟದ ಬದುಕಿನಲ್ಲಿ ಜೀವನವನ್ನು ಕಟ್ಟಕತ್ತಾರ.